Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ first day ಇದು. ಫಸ್ಟ್ ಡೇನೇ ನನಗೊಂಥರ ಡಿಸಪಾಯಿಂಟ್ ಆಯಿತು. ಡಿಸಪಾಯಿಂಟ್ ಯಾಕಾಯಿತು ಅಂತಂದರೆ, ನೋಡಿ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಓಕೆ, ಕನ್ನಡದ ಬಗ್ಗೆ ತುಂಬಾ ಪ್ರೀತಿ ಇದೆ, ಆಯಿತಾ? ಕನ್ನಡದ ಬಗ್ಗೆ ನಮಗೆಲ್ಲರಿಗೂ ಪ್ರೀತಿ ಇದೆ, ಓಕೆ, ಅದೆಲ್ಲದೂ ಫೈನ್. ಆದರೆ ಬಿಗ್ ಬಾಸ್ ಅವರು ಮಾಡಿದ್ದು ಒಂದು ತಪ್ಪೇನಿದೆ, ನನಗದು ಇಷ್ಟ ಆಗಲಿಲ್ಲ. ನನಗೆ ನೀವು ಕಮೆಂಟ್ ಹಾಕಿ ನಿಮ್ಗೆ ಏನು ಅನಿಸುತ್ತೆ ನೀವು ಹೇಳಿ, ನನಗದು ಇಷ್ಟ ಆಗಲಿಲ್ಲ. ಏನು ಗೊತ್ತಾ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ, ಕಂಟೆಸ್ಟೆಂಟನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಆ ಕಂಟೆಸ್ಟೆಂಟ್ ಬಗ್ಗೆ ಗೊತ್ತಿರಲ್ವಾ? ಆ ಕಂಟೆಸ್ಟೆಂಟ್ ಏನು ಅನ್ನೋದು ಯಾರಿಗೂ ಗೊತ್ತಿರಲ್ವಾ? ನೀವೇ ಈಗ ನೀವು ಯೋಚನೆ ಮಾಡಿ ಹೇಳಿ, ಆಯಿತಾ? ಕಂಟೆಸ್ಟೆಂಟು ಏನು ಅನ್ನೋದು ಗೊತ್ತಿರಲ್ವಾ? ಕಂಟೆಸ್ಟೆಂಟ್ ಬಗ್ಗೆ ಗೊತ್ತಿದ್ದೇ ತಾನೇ ಬಿಗ್ ಬಾಸ್ ಟೀಮ್ ಅವರು ಸೆಲೆಕ್ಟ್ ಮಾಡೋದು. ನಿಜವಾಗ್ಲೂ ಕೂಡ ಏನು ಗೊತ್ತಾ, ನನಗೊಂಥರ ಬೇಜಾರಾಯಿತು. ನೋಡಿ, ಅಟ್ಲೀಸ್ಟ್ ನೀವು ಕಂಟೆಸ್ಟೆಂಟನ್ನ ಕರ್ಕೊಂಡು ಬಂದಮೇಲೆ ಒಂದು ವಾರನಾದ್ರೂ ಅವ್ರನ್ನ ಬಿಗ್ ಬಾಸ್ ಮನೇಲಿ ಇಟ್ಕೋಬೇಕು. ಫಸ್ಟ್ ಎಲಿಮಿನೇಷನ್ ಮಾಡ್ತೀರಾ, ಮಾಡಿ, ಫೈನ್, ಸೂಪರ್. ಅವ್ರ ನಾಮಿನೇಷನಿಗೆ ಬರ್ತಾರಾ, ಫಸ್ಟ್ ವೀಕ್ ಎಲಿಮಿನೇಷನ್ ಮಾಡ್ತೀರಾ, ಮಾಡಿ, ಸೂಪರ್, ನಾನು ಅದಕ್ಕೆಲ್ಲ ಬೇಡ ಅನ್ನಲ್ಲ. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಟ ತಕ್ಷಣನೇ ಆಯಿತಾ ನಾಮಿನೇಷನ್ ಮಾಡಿ, ಆಯಿತಾ, ಅವ್ರನ್ನ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಮಾಡಿ ಕಳ್ಸೋದಿದೆಯಲ್ಲ, ನಾನು ಇದನ್ನು ಖಂಡಿಸ್ತೀನಿ. ಇದು ನನಗೆ ಇಷ್ಟ ಆಗಲಿಲ್ಲ, ನನಗೆ ನಿಜ ಇಷ್ಟ ಆಗಲಿಲ್ಲ. ಯಾಕೆ ಅಂದರೆ ಅಕಸ್ಮಾತು ಆಯಿತಾ ನಿಮಗೆ ಆ ಕಂಟೆಸ್ಟೆಂಟ್ ಬೇಡ ಅಂತಂದರೆ ಅಟ್ಲೀಸ್ಟ್ ಒಂದು ವೀಕ್ ಆದರೂ ಇಟ್ಕೊಂಡು ಆಯಿತಾ ಕಳಿಸಿ ಹೊರಗಡೆ. 108 ಕನಸನ್ನು ಹೊತ್ಕೊಂಡು ಬಂದಂತಹ ಒಂದು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಅವತ್ತೇ ಅಂದರೆ ಒಳಗಡೆ ಬಂದು ಅದೇ ದಿನ ಹೊರಗಡೆ ಹೋಗೋದಿದೆಯಲ್ಲ, ನಿಜವಾಗ್ಲೂ ಇದು ಅನ್ಫೇರ್ ಮೇಲೆ ಎಲಿಮಿನೇಷನ್ ಅಂತೀನಿ. ಅನ್ಫೇರ್ ಎಲಿಮಿನೇಷನ್ ಅನ್ನೋದಕ್ಕಿಂತನೂ ಇದು ಫೇರೇ ಅಲ್ಲ, ಆಯಿತಾ? ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಇವತ್ತು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಿರೋ ಕಂಟೆಸ್ಟೆಂಟು ಆಯಿತಾ ರಕ್ಷಿತಾ, ತುಂಬ ಬೇಜಾರಾಗುತ್ತೆ. ಒಂದೇ ದಿನದಲ್ಲಿ ಒಳಗಡೆ ಬಂದು ಆಯಿತಾ ವಾಪಸ್ ಹೋಗೋದಿದೆಯಲ್ಲ, ನಿಜವಾಗ್ಲೂ ಬೇಜಾರಾಗುತ್ತೆ. ಮಂಗಳೂರಿನ ಮೀನು ರಕ್ಷಿತಾ ತುಂಬಾನೇ ಪಟಪಟ ಅಂತ ಮಾತನಾಡೋ ಹುಡುಗಿ, ಸ್ವಲ್ಪ ಲ್ಯಾಂಗ್ವೇಜ್ ಬೆರಿಯರ್ ಇದೆ. ಕಾರಣ ಇಷ್ಟೇ, ಮುಂಬೈಯಲ್ಲಿ ವಿದ್ಯಾಭ್ಯಾಸ ಮಾಡಿರುವಂಥ ಹುಡುಗಿ, ಹೆಚ್ಚು ಕಾಲ ಮುಂಬೈಯಲ್ಲಿ ಇದ್ದಂಥ ಹುಡುಗಿ, ನಮ್ಮ ತುಳುನಾಡಿನ ಹುಡುಗಿ, ತುಳುನ ತುಂಬ ಚೆನ್ನಾಗಿ ಮಾತನಾಡ್ತಾಳೆ, ತುಳುನ ತುಂಬ ಚೆನ್ನಾಗಿ ಮಾತನಾಡ್ತಾಳೆ, ಕನ್ನಡನೂ ಕೂಡ ಮಾತನಾಡೋಕ್ಕೆ ತುಂಬ ಟ್ರೈ ಮಾಡ್ತಾಳೆ. ಗ್ರಾಮರ್ ಮಿಸ್ಟೇಕಿಂದ ಅಲ್ಲೊಂದೋ ಇಲ್ಲೊಂದೋ ತಪ್ಪು ಆಗುತ್ತೆ, ಬಟ್ ಅದನ್ನು ಒಂದು ಮೇಜರ್ ಕಾರಣ ಕೊಟ್ಟು ಎಲಿಮಿನೇಟ್ ಮಾಡಿ ಇವತ್ತು ಬಿಗ್ ಬಾಸಿಂದ ಹೊರಗಡೆ ಕಳಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಅನ್ಫೇರ್ ಆಯಿತಾ, ಅನ್ಫೇರ್ ಎಲಿಮಿನೇಷನ್. ನೀವು ಏನು ಬೇಕಾದರೂ ಹೇಳಿ. ಯಾಕೆಂದರೆ ಒಂದು ಚಿಕ್ಕ ವಯಸ್ಸಿನ ಹುಡುಗಿ, ತುಂಬಾ ಯಂಗೆಸ್ಟ್ ಕಂಟೆಸ್ಟೆಂಟು ರಕ್ಷಿತಾ, ಎಷ್ಟೋ ಕನಸುಗಳನ್ನ ಇಟ್ಕೊಂಡು ಬಂದಿದೆ ಹೆಣ್ಮಗಳು. ಅಟ್ಲೀಸ್ಟ್ ಒಂದು ವಾರನಾದರೂ ಇರೋಕ್ಕೆ ಆಪರ್ಚುನಿಟಿ ಕೊಡಬೇಕಿತ್ತು. ಒಂದೇ ದಿನದಲ್ಲಿ ಈ ಥರ ತೆಗೆದು ಎಲಿಮಿನೇಟ್ ಮಾಡಿ ಹಾಕೋದಿದೆಯಲ್ಲ, ಇದು ನನಗೆ ಇಷ್ಟ ಆಗಲಿಲ್ಲ. ಅಕಸ್ಮಾತ್ ಅವಳಿಗೆ ಕನ್ನಡ ಮಾತಾಡದೆ ಬೇರಿಯರು ಇದೆ, ಅವಳಿಗೆ ಲ್ಯಾಂಗ್ವೇಜ್ ಬೇರಿಯರ್ ಇದೆ, ಅವಳಿಗೆ ಕನ್ನಡ ಬರಲ್ಲ ಅಂದರೆ ನೀವು ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ? ಸೆಲೆಕ್ಷನ್ ಯಾಕೆ ಮಾಡ್ಕೊಂಡ್ರಿ ಹೇಳಿ? ಸೆಲೆಕ್ಷನ್ ಯಾಕೆ ಮಾಡ್ಕೊಂಡ್ರಿ? ಸೆಲೆಕ್ಷನ್ ಮಾಡ್ಕೊಂಡ್ಮೇಲೆ ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟು ಅಂತೇಳಿ ಸ್ಟೇಜ್ ಮೇಲೆ ಕರೆದು ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿದ್ಮೇಲೆ ಅಟ್ಲೀಸ್ಟ್ ಒಂದು ವೀಕ್ ಆದರೂ ಇರಬೇಕು. ಒಂದು ಅವತ್ತೇ ಹೋಗಿ ಅವತ್ತೇ ವಾಪಸ್ ಹೋಗೋದಿದೆಯಲ್ಲ, ಇದು ನಿಜವಾಗ್ಲೂ ಅನ್ಫೇರ್ ಎಲಿಮಿನೇಷನ್ ಅಂತೀನಿ. ನಿಮಗೆ ಯಾರಿಗೆ ಹೆಂಗನ್ಸುತ್ತೋ ನನ್ಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ನೋಡಿ. ಆ ಹುಡುಗಿ ಕನ್ನಡ ಬರದೇ ಇರ್ಬೋದು, ಬಟ್ ಮಾತನಾಡೋಕ್ಕೆ ಟ್ರೈ ಮಾಡುತ್ತೆ. ಚಿಕ್ಕ ಹುಡುಗಿ, ಆಯಿತಾ? 108 ಕನಸನ್ನ ಹೊತ್ಕೊಂಡು ಬಂದಿತ್ತು. ಅದು ಒಂದೇ ದಿನದಲ್ಲಿ ಅದೊಂಥರ ಕನಸೆಲ್ಲ ನುಚ್ಚು ನೂರಾಗಿ ಆ ಹುಡುಗಿ ವಾಪಸ್ ಹೋಗ್ಬೇಕು ಅನ್ನೋದಿದೆಯಲ್ಲ, ನಿಜವಾಗ್ಲೂ ಅನ್ಫೇರ್ ಎಲಿಮಿನೇಷನ್ನು. ರಕ್ಷಿತಾ, ಒಳ್ಳೇದಾಗಲಿ. ನಿನ್ನ ಈ ಒಂದು ಏನು ಜರ್ನಿ ಇದೆ, ಅದು ಒಂದು ದಿನ ಆಗಲಿ, ಒಂದು ಗಳಿಗೆ ಆಗಲಿ, ಒಂದು ನಿಮಿಷ ಆಗಲಿ, you are the Bigg Boss Kannada season 12ನ contestant Rakshita. ಚಿಕ್ಕ ಹುಡುಗಿ, ನಿನ್ನೂ ಬೆಳೆಯೋದು ತುಂಬ ಇದೆ ಜೀವನದಲ್ಲಿ, ಇದು ಯಾವುದನ್ನು ತಲೆ ಕೆಡಿಸ್ಕೊಬೇಡ. ಓಕೆ, ನನಗೆ ಸ್ಯಾಡ್ ಆಗ್ತಾ ಇದೆ, ನಿಂಗೆ ಇನ್ನೂ ಸ್ಯಾಡ್ ಆಗಿರುತ್ತೆ. ನಿಜವಾಗ್ಲೂ ಇದು ಅನ್ಫೇರ್, ನಾನು ಇದನ್ನ ಒಪ್ಕೊಳಲ್ಲ. ಬಟ್ಟು ಇದು ಗೊತ್ತಿಲ್ಲ ನನಗೆ, ಇದು ಹೆಂಗೆ ಬಿಗ್ ಬಾಸ್ ಯಾವ ರೀತಿ ಏನು ಅನ್ನೋದು. ಎಲ್ಲ ಬಿಗ್ ಬಾಸಿನ ಗೇಮು, ಬಿಗ್ ಬಾಸ್ ಗೇಮ್ ಮುಂದೆ ನಮ್ದು ಏನೂ ಇಲ್ಲ. ಬಾಯ್.